ಜನ, ಹಣ ಮತ್ತು ಹಿಂದಿನ ನೆನಪುಗಳು ಇವುಗಳು ನಿಮ್ಮನ್ನು ನಿಯಂತ್ರಿಸದಂತೆ ನೋಡಿಕೊಳ್ಳಿ. ಜನರಿಗೆ ಸಮಯ ನೀಡಿ, ಜಾಗ ನೀಡಿ, ಆದರೆ ಯಾರನ್ನೂ ಬಲವಂತವಾಗಿ ನಿಮ್ಮೊಂದಿಗೆ ಇರಿಸಿಕೊಳ್ಳಲು ಪ್ರಯತ್ನಿಸಬೇಡಿ. ಪ್ರವಾಹ ಬಂದಾಗ ಮೀನುಗಳು ಇರುವೆಯನ್ನು ತಿಂದು ಬದುಕುತ್ತದೆ, ಆದರೆ ಅದೇ ನೀರು ಬತ್ತಿ ಹೋದಾಗ ಇರುವೆಗಳು ಮೀನನ್ನು ತಿಂದು ಬದುಕುತ್ತದೆ. ಪ್ರತಿಯೊಬ್ಬರೂ ಸಮಾನರೇ. ಆದರೆ ಕೆಲವೊಂದು ಸಂದರ್ಭಗಳಲ್ಲಿ ಕೆಲವೊಂದು ವಿಷಯಗಳನ್ನು ಕೆಲವೊಬ್ಬರಿಂದ ದೂರವಿಡಬೇಕಾಗುತ್ತದೆ. ಇಲ್ಲವಾದರೆ ಅತ್ಯಂತ ಪ್ರಮುಖವಾದ ಅನೇಕ ವಿಷಯಗಳು ಗಡಿಯನ್ನೂ ಮೀರಿ ಉದ್ದಗಲಕ್ಕೂ ಹರಡಿ ಹೋಗುತ್ತದೆ. ನಿಮ್ಮ ಭಾವನೆಯನ್ನು ದುಃಖದಲ್ಲಿರುವವರೊಂದಿಗೆ ಹೇಳಬೇಡಿ. ಅವರ ಹೃದಯ ಮತ್ತು ಮನಸ್ಸಿನ ಅಂತರ ಬಹಳ ಕಡಿಮೆ ಇರುತ್ತದೆ. ಮನಸ್ಸು ಒಪ್ಪುವ ಅದೆಷ್ಟೋ ವಿಷಯಗಳನ್ನು ಅವರುಗಳ ಹೃದಯ ಒಪ್ಪುವುದಿಲ್ಲ. ನಿಮ್ಮ ವಿಷಯವನ್ನೆಲ್ಲ ಸುಳ್ಳು ಹೇಳುವ ಅಭ್ಯಾಸ ಇರುವವರೊಂದಿಗೆ ಎಂದಿಗೂ ಹೇಳಬೇಡಿ. ನಿಮ್ಮೊಂದಿಗಿರುವಾಗ ಏನೋ ನಿಮ್ಮವರಂತೆ ನಟಿಸಿದರು ನೀವು ಇಲ್ಲದಿರುವಾಗ ನಿಮ್ಮ ವಿಷಯವನ್ನೆಲ್ಲ ಇತರರೊಂದಿಗೆ ಹಂಚಿಕೊಂಡು ನಿಮ್ಮನ್ನು ತಮಾಷೆ ಮಾಡುವುದಲ್ಲದೆ ನಿಮ್ಮನ್ನು ಅವಮಾನ ಮಾಡುವ ಕೆಲಸವನ್ನು ಮಾಡುತ್ತಾರೆ. ನಿಮ್ಮ ಗೌರವ ಉಳಿಯಬೇಕೆಂದರೆ ಅದೆಷ್ಟೋ ವಿಷಯವನ್ನು ಯಾರೊಂದಿಗೂ ಹೇಳಬೇಡಿ. ಅದುವೇ ಬುದ್ಧಿವಂತಿಕೆ. ಏಕೆಂದರೆ ನಿಮಗೇ ನಿಮ್ಮ ವಿಷಯವನ್ನು ಮುಚ್ಚಿಡಲು ಸಾಧ್ಯವಿಲ್ಲ ಅಂದ ಮತ್ತೆ ಇನ್ನೊಬ್ಬರಿಂದ ಅದನ್ನು ನಿರೀಕ್ಷಿಸುವುದು ಮೂರ್ಖತನ. ನಿಮ್ಮ ಸ್ನೇಹಿತರು ನಿಮ್ಮನ್ನು ನಿಜವಾಗಿಯೂ ಪ್ರೀತಿಯಿಂದ ನೋಡುವವರಾಗಿದ್ದರೆ ಅವರು ಖಂಡಿತ ಉಳಿಸಿಕೊಳ್ಳುವರು. ಪರೀಕ್ಷಿಸಲು ಮೊದಲಿಗೆ ಅವರಿಗೆ ಸುಳ್ಳು ಹೇಳಿ ನೋಡಿ. ಅವರು ಅದನ್ನು ಮುಚ್ಚಿಟ್ಟರೆ ಮುಂದೆ ಅವರ ಬಳಿ ಸತ್ಯವನ್ನೇ ಹೇಳಿ.